Hi, welcome to all my YouTube channel Shreyu's Foodie and Vlogs. ನಾನು ರಮ್ಯಾ. ಈಗ ತಾನೇ ಪೂಜೆ ಮುಗಿಸ್ಕೊಂಡು
ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಟಿಫನ್ಗೆ ಅಂತೆಲ್ಲ ರೆಡಿ ಮಾಡಬೇಕು. ಹಾಗೆ ಪಾಪುಗೂ ಅಷ್ಟೇ ಟಿಫನ್ನ ರೆಡಿ ಮಾಡಬೇಕಾಗಿತ್ತು. ಉದಿಸ್ಲು ಪೂಜೆ ಮಾಡಿ ಸಿಂಪಲಾಗಿ ಪೂಜೆ ಕೂಡ ಮುಗಿಸ್ಕೊಂಡು ಪಾಪುಗೆ ಅಂತೇಳಿ ಡೈಲಿ ಅವನಿಗೆ ಒಂದು ಫ್ರೂಟ್ಸು ಒಂದು ವೆಜಿಟೇಬಲ್ ಕೊಡ್ತೀನಿ. ಹಾಗಾಗಿ ನಾನಿವತ್ತು ಆ್ಯಪಲ್ಲು ಹಾಗೆ ಕ್ಯಾರೆಟ್ನ ಬೇಯಿಸಿ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಇದರಿಂದ ವೆಯ್ಟ್ ಗೇನು ಕೂಡ ಆಗ್ತಾರೆ ಮಕ್ಕಳಿಗೆ, ಹಾಗೆ ಹೆಲ್ತಿ ಫುಡ್ ಕೂಡ ಅವ್ನಿಗೆ ಸಿಗುತ್ತೆ ಅಂತ ಡೈಲಿ ಒಂದು ಫ್ರೂಟು ಒಂದು ಹಾಗೆ ಅವನು ಅಷ್ಟೇ ಕೂಡ ಇಷ್ಟಪಟ್ಟು ತಿಂತಾನೆ, ಯಾಕಂದರೆ ಸ್ವೀಟ್ ಆಗಿರುತ್ತಲ್ವ, ಹಾಗಾಗಿ ತಿಂತಾನೆ. ಹಾಗೆ ನಾನು ಅವನಿಗೆ ಒಂದು ಅರ್ಧ ಗ್ಲಾಸಷ್ಟು ಹಾಲು ಕೂಡ ಕುಡಿಸ್ತೀನಿ. ಮಕ್ಕಳೇ ಹಾಗಲ್ವ, ಆಟಾಡ್ಸ್ಕೊಳ್ತಾ ತಿನ್ನಿಸ್ತಾ ಇದ್ದೆ. ಅವನು ಕೂಡ ಅಷ್ಟೇ ಸುಮ್ಮನೆ ತಿಂತಾ ಇದ್ದ. ಅಂದರೆ ಹಠ ಮಾಡೋದಿಲ್ಲ ಜಾಸ್ತಿ ತಿನ್ನೋದಕ್ಕೆ. ಮುಂಚೆ ಥರ ತಿನ್ನೋದು ಕೂಡ ಇಲ್ಲ, ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದಾನೆ. ಎಷ್ಟೇ ಬಲವಂತ ಮಾಡಿದರೂ ತಿನ್ನೋದಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪನೇ ಆಟಾಡಿಸ್ಕೊಳ್ತಾ ಅವನಿಗೆ ತಿನ್ನಿಸ್ತಿದ್ದೆ. ಹಾಗೆ ಅವ್ನಿಗೆ ಹಾಲನ್ನು ಕೂಡ ಕುಡಿಸ್ತೀನಿ. ಬಾಕಿ ಟೈಮಲ್ಲೆಲ್ಲ ಅವ್ನು ಕುಡಿಯಲ್ಲ. ಟಿಫ್ ಅಂದರೆ ಏನಾದ್ರು ತಿನ್ನಿಸ್ತಾ ಇದ್ದರೆ ಆವಾಗ ಮಾತ್ರ ಕುಡಿತಾನೆ. ಹಾಗೆ ನಮಗೆ ಅಂತೇಳಿ ಚಪಾತಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಪಲ್ಯಕ್ಕೆ ಹೆಸ್ರು ಕಾಳು ಪಲ್ಯ ಮಾಡ್ಕೊಂಡಿದ್ದೀನಿ. ನಾನು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀನಿ ಹೆಸ್ರು ಕಾಳು ಪಲ್ಯ ಸುಲಭವಾಗಿ ಹೇಗೆ ಮಾಡ್ಕೊಬೋದು ಅಂತ ಕೂಡ ತೋರಿಸಿದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ಲ ಅಂದರೆ ನಾನು ಯೂಟ್ಯೂಬಲ್ಲಿದೆ, ಹೋಗ್ಬಿಟ್ಟು ಚೆಕ್ ಮಾಡಿ. ಹಾಗೆ ಒಂದೇ ಥರ ಚಪಾತಿ ತಿಂದು ಬೇಜಾರಾಗಿತ್ತು ಅಂತ ಟ್ರಯಾಂಗಲ್ ಶೇಪಲ್ಲಿ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಾನಿವತ್ತು ಮೀಶೋದಲ್ಲಿ Baby mat ಅಥವಾ ಬೇಬಿ ಪ್ರೊಟೆಕ್ಟರ್ ಅಂತ ಆರ್ಡರ್ ಕೂಡ ಮಾಡಿದ್ದೆ. ಅದು ಕೂಡ ಬಂದಿದೆ ಅಂತ ಮೆಸೇಜ್ ಬಂದಿತ್ತು. ಹಾಗಾಗಿ ಅದನ್ನು ತೊಗೊಂಬರೋಣ ಚಪಾತಿ ಟಿಫನ್ ತಿಂದುಬಿಟ್ಟು ಅಂದ್ಕೊಂಡೆ. ಇನ್ನೂ ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಸರಿ ಅಂತೇಳಿ ಪಾಪನ ಆಡಿಸ್ಕೊಂತಾನೆ ಅವನಿಗೂ ಮಧ್ಯಾಹ್ನಕ್ಕೆ ಏನಾದ್ರು ಪ್ರಿಪೇರ್ ಮಾಡಬೇಕಾಯ್ತಲ್ವ, ಹಾಗಾಗಿ ಸರಿ ಆಯಿತು ಅವನಿಗೇನೋ ಪ್ರಿಪೇರ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಚಪಾತಿ ಬೇಯಿಸಿ ಎಲ್ಲ ಮುಗಿಸಿ ನಾವು ಕೂಡ ಊಟ ಮುಗಿಸ್ಕೊಂಡ್ವಿ. ಅವ್ರ ಪಪ್ಪ ಕೂಡ ಯಾಕೋ ಹುಷಾರಿಲ್ಲ ಅಂತ ಮನೇಲಿ ಕೂಡ ಇದ್ದರು. ಅವ್ರ ಜೊತೆ ಕೂಡ ಅವ್ನು ಆಟಾಡ್ತಾ ಇದ್ದ, ಯಾವುದೇ ರೀತಿ ಗಲಾಟೆ ಮಾಡ್ತಿರ್ಲಿಲ್ಲ. ಹಂಗೆ ಅವ್ರ ಅಪ್ಪ ಇರೋದ್ರಿಂದ ನನಗೂ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡೆ. ನಾನು ಯಾವಾಗಲೂ ಅಷ್ಟೇ ಚಪಾತಿಗೆ ಸ್ವಲ್ಪ ತುಪ್ಪ ಎಲ್ಲ ಹಚ್ಕೊಂಡ್ಬಿಟ್ಟು ಪಲ್ಯ ಜೊತೆ ತಿಂದ ಅಭ್ಯಾಸ. ಹಾಗಾಗಿ ನಾನು ರೆಡಿ ಮಾಡ್ಕೊಳ್ತಿದ್ದೆ ನನಗೆ ಅಂತ ಟಿಫನ್ಗೆ. ಟಿಫನೆಲ್ಲ ನಾನು ನನ್ನ ಹಸ್ಬೆಂಡು ಮುಗಿಸಿದ್ಮೇಲೆ ಪಾಪು ಸೈಕಲ್ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದ. ಆದರೆ ಅವ್ನಿಗೆ ನಾನು ಸೈಕಲ್ ಮುಟ್ಟಿದ್ರೆ ಅಳ್ತಾ ಇದ್ದ. ನಾರ್ಮಲ್ ದಿವಸ ಎಲ್ಲ ನಾನೇ ಆಟ ಆಡಿಸ್ತಾ ಇದ್ದರೆ ಸುಮ್ಮನೆ ಆಟ ಆಡ್ತಾನೆ. ಇವತ್ತು ಅವ್ರ ಪಪ್ಪ ಇರೋದ್ರಿಂದ ಅವ್ರ ಪಪ್ಪನೇ ಆಡಿಸ್ಬೇಕು ಅಂತ ಹಠ ಮಾಡ್ತಿದ್ದ. ಸರಿ ಆಯಿತು, ಅವ್ರ ಪಪ್ಪ ಫ್ರೀ ಇದ್ದಾಗೆಲ್ಲ ಅವನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದು ನೋಡೋಕ್ಕೆ ಒಂಥರ ಖುಷಿ, ನನಗಂತೂ ತುಂಬ ಖುಷಿ ಆಗುತ್ತೆ. ಅವ್ರ ಪಪ್ಪ ಸಿಗೋ ಟೈಮಲ್ಲಿ ಅವನ ಜೊತೆ
ಅವನಿಗೂ ಕೂಡ ತುಂಬ ಖುಷಿ ಆಗ್ತಿತ್ತು ಅವ್ರ ಪಪ್ಪ ಆಟ ಆಡಿಸ್ತಾ ಇದ್ರು ಅಂತ. ಅವನು ಕೂಡ ಅಷ್ಟೇ ಅವ್ರ ಪಪ್ಪ ಜೊತೆಗೆ ಆಟ ಆಡ್ಕೊಳ್ತಾ ಇದ್ದ. ಅವ್ರ ಪಪ್ಪನೂ ಅಷ್ಟೇ ಟೈಮ್ ಸಿಕ್ಕಾಗೆಲ್ಲ ಅವನ ಜೊತೆ ಚೆನ್ನಾಗಿ ಆಟ ಆಡ್ತಾರೆ. ಅವ್ರಿಗೆ ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಏನೂ ಮಾಡಿರಲಿಲ್ಲ ಅವನಿಗೆ, ಕ್ಯಾರೆಟ್ನೇ ಬೇಯಿಸ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಹೆಲ್ತ್ ಕೂಡ ಒಳ್ಳೆಯದು, ಕ್ಯಾರೆಟ್ ತಿನ್ನಿಸೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಹಾಗಾಗಿ ಕ್ಯಾರೆಟ್ ತಿನ್ನಿಸ್ತಿದ್ದೆ. ಹಾಗೆ ಅವ್ರ ಹಾಗೆ ಆನ್ಲೈನಲ್ಲಿ ಬೇಬಿ ಮ್ಯಾಟ್ ಅಥವಾ ಪ್ರೊಟೆಕ್ಟರ್ ಕೂಡ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು.
ಬೀಳ್ತಾನೆ ಆಟಾಡ್ಕೊಂತಾನೆ ಎಲ್ಲ ಗುರುತಿಸ್ತಾನೆ ಅಂತ ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ನಿಮ್ಮನೇಲೂ ಮಕ್ಕಳಿದ್ರೆ ಈ ಥರದ ಒಂದು ಟೇಬಲ್ ಮ್ಯಾಟ್ನ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಆಟಾಡ್ಕೊಳ್ತಾನೆ ಎಲ್ಲ ಕೂಡ ಐಡೆಂಟಿಫೈ ಮಾಡ್ತಾರೆ. ನಮ್ಮ ಪಾಪನು ಕೂಡ ಇದು ತರಿಸೋದ್ರಿಂದ ಅವನು ಇದ್ರ ಮೇಲೆ ಆಟ ಆಡ್ಕೊಂತಾನೆ ಎಲ್ಲನೂ ಐಡೆಂಟಿಫೈ ಮಾಡ್ತಾ ಇದ್ದ.
ಹಾಗಾಗಿ ನಾನು ಕೂಡ ತರಿಸಿದೆ. ಇದರಲ್ಲಿ ಫ್ರೂಟ್ಸು, ಅನಿಮಲ್ಸು, ಆಮೇಲೆ ಎ ಟು ಝೆಡ್ ಆಲ್ಫಾಬೆಟಿಕ್ಸ್ ಕೂಡ ಇದೆ. ಊಟ ಮಾಡಿಸ್ಕೊಂತಾನೆ ಹೇಳ್ಕೊಡ್ತಾನೆ ಆಟಾಡ್ಸಿದ್ರೆ. ನಿಮ್ಮನೇಲೂ ಮಕ್ಕಳಿದ್ರೆ ಈ ಥರ ತರಿಸ್ಕೊಡಿ, ತುಂಬ ಯೂಸ್ಫುಲ್ ಆಗಿದೆ. ಹಾಗೆ ತುಂಬ ವರ್ತ್ ಕೂಡ ಇದೆ. ನಾನು ಕೊಟ್ಟಿರೋ ಅಮೌಂಟಿಗೆ ತುಂಬ ವರ್ತ್ ಇತ್ತು. ನೀವೇ ನೋಡ್ತಿರ್ಬೋದು ಎ ಟು ಝೆಡ್ ಆಲ್ಫಾಬೆಟಿಕ್ಸ್, ಹಾಗೆ ಫ್ರೂಟ್ಸ್, ಅನಿಮಲ್ಸ್, ಬರ್ಡ್ಸ್ ಎಲ್ಲ ಇದೆ. ಹಾಗೆ ರೂಟ್ ಮ್ಯಾಪ್ ನಂಬರ್ಸ್ ಕೂಡ ಇದೆ ಬ್ಯಾಕ್ ಸೈಡಲ್ಲಿ, ನೀವೇ ನೋಡಿ, ನಾನು ತೋರಿಸ್ತೀನಿ. ಒನ್ ಟು ಫಿಫ್ಟೀನ್ವರೆಗೂ ನಂಬರ್ಸ್ ಕೂಡ ಇದೆ. ಹಾಗೆ ರೂಟ್ ಮ್ಯಾಪ್ ಥರ ಹಾಕಿದ್ದಾನೆ. ಅವನ ನಡೆಸ್ಕೊಳ್ತಾ ಕರ್ಕೊಂಡು ಹೋಗ್ತಿದ್ದೆ, ಅದನ್ನು ಒಂದ್ಸರಿ ವೀಡಿಯೋ ಮಾಡಿ ಹಾಕ್ತೀನಿ. ಅವನು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದ. ಹಾಗೆ ಹೇಳಿದ್ನೆಲ್ಲ, ಅವನು ತೋರಿಸ್ತಿದ್ದ ಒನ್ ಟು ಎಲ್ಲಿದೆ ಅಂದರೆ ಅವನು ಕೂಡ ಐಡೆಂಟಿಫೈ ಮಾಡ್ತಿದ್ದ. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಮ್ಯಾಟು. ಮಕ್ಕಳಿರೋ ಮನೆಗೆ ವರ್ತ್ ಆಗಿರುತ್ತೆ, ನೀವು ತಗೊಳ್ಳಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಕೂಡ. ನೀವೇ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಲೆಂತ್ ಕೂಡ ಇದೆ. ನನಗಂತೂ ತುಂಬ ಯೂಸ್ಫುಲ್ ಆಯಿತು. ಅವ್ನು ಆಟಾಡ್ಸ್ಕೊಳ್ತಾನೆ ನಾನೆಲ್ಲ ಹೇಳ್ಕೊಡ್ಬೋದು ಅಂತೇಳಿ ತರಿಸ್ಕೊಂಡಿದ್ದೀನಿ. ಮೀಶೋದಲ್ಲಿ ತರಿಸ್ಕೊಂಡಿದ್ದೀನಿ. ನೀವು ಯೂಸ್ ತರಿಸ್ಕೊಳ್ಳಿ, ಮಕ್ಕಳಿರೋ ಮನೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವ್ರ ಪಪ್ಪ ಮನೇಲಿದ್ರಲ್ವ, ಈವ್ನಿಂಗಿಗೆ ಅಂತ ಪಿಜ್ಜಾ ತಿನ್ಕೊಂಬರೋಣ ಡಾಮಿನೋಸ್ಗೆ ಹೋಗಿ ಅಂದರು. ನನಗೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ಪಾಪನ ಕರ್ಕೊಂಡು ಹೋಗೋಕ್ಕೆ. ಹಾಗಾಗಿ ಮನೆಗೆ ತ ಮನೆಗೆ ಆನ್ಲೈನಾಗಿ ಆರ್ಡರ್ ಕೂಡ ಮಾಡಿದರು, ಅದು ಕೂಡ ಬಂದಿತ್ತು. ಪಿಜ್ಜಾ ಕಾ ಗೋಲ್ಡನ್ ಕಾರ್ನ್ ಪಿಜ್ಜಾ ಹಾಗೆ ಪನ್ನೀರ್ ಕ್ಯಾಪ್ಸಿಕಮ್ ಪಿಜ್ಜಾ ತರಿಸಿದ್ರು. ಹಾಗೆ ಚೀಸ್ ಕೂಡ ಆರ್ಡ್ರ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ.